ಎಲ್ಲರಿಗೂ ನಮಸ್ಕಾರ, Amitha's Kitchen and Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ 5ರಿಂದ 10 ನಿಮಿಷದ ಒಳಗೆ ಈರುಳ್ಳಿ ರೈಸನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದು ನಮಗೆ ಬ್ರೇಕ್ಫಾಸ್ಟಿಗೆ ಮಾಡ್ಬೋದು, ಇಲ್ಲ ನೈಟಿಗೂ ಕೂಡ ಮಾಡಿಕೊಳ್ಬೋದು. ಹಾಗೆ ಫಟಾಫಟ್ ಅಂತ ಈ ರೆಸಿಪಿಯನ್ನು ಮಾಡುವ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ಈರುಳ್ಳಿ ರೈಸಿಗೆ ಇಲ್ಲಿ ಕೆಲವೊಂದು ಸಾಮಗ್ರಿಯನ್ನು ಇಟ್ಟುಕೊಂಡಿದ್ದೇನೆ. ಇವಾಗ ಈರುಳ್ಳಿಯನ್ನು ಬಿಟ್ಟು ಇದನ್ನೆಲ್ಲ ನಾವು ಈಗ ಡ್ರೈ ರೋಸ್ಟ್ ಮಾಡಿಕೊಳ್ಬೇಕು. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತಗೊಂಡಿದ್ದೇನೆ, ಕಾಲು ಟೀ ಸ್ಪೂನಷ್ಟು ಮೆಂತೆ, 1 ಟೀ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 3 ಟೇಬಲ್ ಸ್ಪೂನಷ್ಟು ಧನಿಯಾ, ಕೊತ್ತಂಬರಿ, ಹಾಗೆ ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ, ಹಾಗೆ 3 ಕಡ್ಡಿ ಕರಿಬೇವು. ಹಾಗೆ ಇದನ್ನು ಮಾತ್ರ, ಈರುಳ್ಳಿಯನ್ನು ಬಿಟ್ಟು ಉಳಿದದನ್ನೆಲ್ಲ ನಾವೀಗ ಡ್ರೈ ರೋಸ್ಟ್ ಮಾಡಿಕೊಳ್ಳುವ. ಇವಾಗ ಇಲ್ಲಿ ಬ್ಯಾಡಗಿ ಮೆಣಸನ್ನು ಹಾಕ್ತಿದ್ದೇನೆ. ಒಂದು 10ರಿಂದ 15 ಬ್ಯಾಡಗಿ ಮೆಣಸು ಉಂಟು. ಅದನ್ನೀಗ ಫಸ್ಟಿಗೆ ಒಂದು ನಿಮಿಷ ನಾವು ಇದನ್ನೀಗ ಫ್ರೈ ಮಾಡುವ. ಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಒಂದು 2 ಕಡ್ಡಿ ಬೇವು ಸೊಪ್ಪನ್ನು ಹಾಕಿಕೊಳ್ಳುವ. ಕಡಲೆಬೇಳೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಹಾಕಿ ಒಮ್ಮೆ ಫ್ರೈ ಮಾಡುವ. ಇದನ್ನು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡಿದರೆ ಆಯಿತು. ಇಲ್ಲಿ ಉದ್ದಿನ ಬೇಳೆ ಎಲ್ಲ ಹಾಕಿ ಒಂದು ನಿಮಿಷ ನಂತರ ನಾನಿಲ್ಲಿ ಮೆಂತೆ, ಕಾಲು ಟೀ ಸ್ಪೂನಷ್ಟು ಮೆಂತೆ, ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಇಂಗು ತಗೊಂಡಿದ್ದೇನೆ ಒಂದು, ನೋಡಿ, ನೆಲಕಡಲೆ ಗಾತ್ರದ್ದು ಇಂಗು. ಇಂಗನ್ನು ಮೊದಲೇ ಹಾಕಬೇಕಿತ್ತು. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಇಂಗು ಪೌಡ್ರ್ ಕೂಡ ಹಾಕಿಕೊಳ್ಬೋದು. ಪೌಡ್ರಿಗಿಂತ ಗಟ್ಟಿ ಇಂಗೆ ತುಂಬ ಸ್ಟ್ರಾಂಗ್. ಹಾಗೆ ನಾನು ಹೆಚ್ಚಾಗಿ ಗಟ್ಟಿ ಇಂಗನ್ನೇ ಬಳಸುವುದು. ಈ ಪೌಡ್ರನ್ನು ಮಾಡಿ ಇಟ್ಕೊಂಡ್ರೆ ನಮಗೆ ಈರುಳ್ಳಿ ರೈಸಿಗೂ ಆಗ್ತದೆ, ಸಾಂಬಾರಿಗೂ ಕೂಡ ಆಗ್ತದೆ. ಹಾಗೆ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಸಾಲೆಯನ್ನು ಹಾಕಿ ಹುರಿತಾ ಇದ್ದೇನೆ. ಇಷ್ಟು ಪೂರ್ತಿ ನಮಗೆ ಈರುಳ್ಳಿ ರೈಸಿಗೆ ಬೇಡ. ನೀವು ಕೂಡ ಪೌಡ್ರ್ ಮಾಡುವಾಗ ಒಂದು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಳ್ಳಿ. ಇದು ನಮ್ಮಲ್ಲಿ ಇದ್ರೆ ಉಂಟಲ್ಲ, ನಮಗೆ ರಪಕ್ಕ ಒಂದು ಸಾಂಬಾರು ಕೂಡ ಮಾಡಿಕೊಳ್ಬೋದು. ಬೇಳೆ ತರಕಾರಿ ಎಲ್ಲ ಬೇಯಿಸಿಕೊಂಡು ಸಾಂಬಾರು ಮಾಡಿಕೊಳ್ಬೋದು. ತುಂಬ ಒಳ್ಳೆಯದಾಗ್ತದೆ ಈ ಸಾಂಬಾರು ಕೂಡ. ಇಂಗು ಹಾಕಲೇಬೇಕು, ಇಂಗನ್ನು ಸ್ಕಿಪ್ ಮಾಡಲಿಕ್ಕಿಲ್ಲ. ಇಂಗು ಹಾಕಿದರೆ ಮಾತ್ರ ಟೇಸ್ಟು ಸಾಂಬಾರಿಗಿರ್ಬೋದು, ಈ ರೈಸಿಗಿರ್ಬೋದು, ಟೇಸ್ಟ್ ಚೆನ್ನಾಗಿರ್ತದೆ. ಇವಾಗ ಇದಕ್ಕೆ 3 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಕೊತ್ತಂಬರಿ ಜಾಸ್ತಿ ಫ್ರೈ ಆಗಬೇಕು ಅಂತೇನಿಲ್ಲ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಕೆಂಪಗಾಗಿದೆ. ಇವಾಗ ಇಲ್ಲಿ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಈ ಬಾಣಲೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಹೀಗೆ ನಾವು ಫ್ರೈ ಮಾಡುವ. ಇದರ ಬಿಸಿಯಲ್ಲೇ ಕೊತ್ತಂಬರಿ ಕೂಡ ಬಿಸಿ ಆಗ್ತದೆ. ವೆಜ್ ರೆಸಿಪಿಗೆಲ್ಲ ಕೊತ್ತಂಬರಿಯನ್ನು ಉಂಟಲ್ಲ, ಒಂದು ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕಾಗ್ತದೆ. ನೋಡಿ, ಹೀಗಿರಲಿ. ಇನ್ನು ಇದನ್ನು ನಾವು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ತಣ್ಣಗಾದ ನಂತರ ಇದನ್ನು ನಾವು ಪೌಡರ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ತಣ್ಣಗಾದಂಥ ಮಸಾಲೆಯನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ.
ಮೆಣಸನ್ನು ಕಟ್ ಮಾಡಿ ಹಾಕಿಕೊಳ್ಳುವ, ಬೇಗನೆ ಪೌಡ್ರ್ ಆಗ್ತದೆ. ಹಾಗೆ ಇಲ್ಲಿ ನಾನು ಈ ಬಿಸಿಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ ಹುಡಿಯನ್ನು ಕೂಡ ಹಾಕಿದ್ದೇನೆ. ಇವಾಗ ಇದನ್ನೆಲ್ಲ ಜೊತೆ ಮಾಡಿ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಹಾಕಿ ಇದನ್ನು ಪೌಡ್ರ್ ಮಾಡಿಕೊಂಡು ನೋಡಿ, ಮಸಾಲೆಯನ್ನೆಲ್ಲ ಪೌಡ್ರ್ ಮಾಡಿಕೊಂಡಾಯಿತು. ಈ ರೀತಿ ಪೌಡ್ರ್ ಮಾಡಿಕೊಂಡಿದ್ದೇನೆ ನಯವಾಗಿ. ಇವಾಗ ಇದನ್ನು ನಾವು ಪಕ್ಕಕ್ಕೆ ಇಟ್ಟುಕೊಳ್ಳುವ. ಇಲ್ಲಿ ಸೋನಾ ಮಸೂರಿ 2 ಪಾವು ಅಕ್ಕಿದು ಅನ್ನ ಮಾಡಿ ಇಟ್ಕೊಂಡಿದ್ದೇನೆ. ಅನ್ನ ಮಾಡುವಾಗ ಒಂದು ಸ್ವಲ್ಪ ತೆಂಗಿನೆಣ್ಣೆ ಮತ್ತು ಉಪ್ಪು ಹಾಕಿ ಅನ್ನ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಹೀಗೆ ಉದುರು ಉದುರಾಗಿದೆ. ನಿಮ್ಮಲ್ಲಿ ಉಳಿದಿರುವ ಅನ್ನದಿಂದ ಕೂಡ ಮಾಡ್ಬೋದು. ನೋಡಿ, ಇವಾಗ ಅನ್ನ ಸಾಂಬಾರು ಪೌಡರ್ ಎಲ್ಲ ರೆಡಿಯಾಗಿದ್ರೆ ಉಂಟಲ್ಲ, ನಮಗೆ 5ರಿಂದ 10 ನಿಮಿಷ ಈ ಈರುಳ್ಳಿ ರೈಸ್ ರೆಡಿ ಆಗ್ತದೆ. ನೋಡಿ, ಅನ್ನ ಕೂಡ ಹೀಗಾಗಿದೆ. ನೀವು ಆಗಿಂದಾಗ ಅನ್ನ ಮಾಡಿದ್ರೆ ಅನ್ನ ತಣ್ಣಗಾಗಿರಬೇಕು. ತಣ್ಣಗಾಗಿದ್ದರೆ ಚೆನ್ನಾಗಿ ಉದುರು ಉದುರು ಬರ್ತದೆ. ನೋಡಿ, ಇನ್ನು ಇದನ್ನು ನಾವು ಬಾಣಲೆಯನ್ನು ಇಟ್ಟಿದ್ದೇನೆ. ಅದಕ್ಕೊಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಿದ್ದೇನೆ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಿದ್ದೇನೆ. ನೀವು ಎಣ್ಣೆ ಬದಲು ತುಪ್ಪ ಕೂಡ ಹಾಕಿಕೊಳ್ಬೋದು. ಯಾವುದೇ cooking ಆಯಿಲ್ ಆಗ್ತದೆ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಇವಾಗ ಇಲ್ಲಿ ಕಾದಂಥ ಎಣ್ಣೆಗೆ 1 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ಹಾಗೆ ನೆಲಕಡಲೆ ಬೀಜ ಇದ್ದರೆ ಹಾಕಿಕೊಳ್ಬೋದು, ಇಲ್ಲ ಇದ್ದರೆ ಹಾಕದಿದ್ರೂ ನಡೀತದೆ. ಹಾಕಿ ಒಮ್ಮೆ ಫ್ರೈ ಮಾಡುವ. ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಇವಾಗ 1 ಟೀ ಸ್ಪೂನಷ್ಟು ಕಡಲೆಬೇಳೆ, 1 ಟೀ ಸ್ಪೂನಷ್ಟು ಉದ್ದಿನಬೇಳೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಫ್ರೈ ಬೇಳೆ ನೋಡಿ, ಚೆನ್ನಾಗಿ ಕೆಂಪಗಾಗಿದೆ. ಈ ಹೊತ್ತಿಗೆ ಇಲ್ಲಿ ಬೇವು ಸೊಪ್ಪನ್ನು ಹಾಕ್ತಿದ್ದೇನೆ. ಕಟ್ ಮಾಡಿದ ಬೇವು ಸೊಪ್ಪು, ಹಾಗೆ ಒಂದು ಕಟ್ ಮಾಡಿದಂಥ ಒಣಮೆಣಸು. ನೋಡಿ, ಸಾಸಿವೆ ಪೂರ್ತಿ ಸಿಡಿದ ನಂತರ ಇಲ್ಲಿ 2 ಈರುಳ್ಳಿಯನ್ನು ಹೀಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ. ಹೀಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಟಿದ್ದೇನೆ. ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಅಂದರೆ ಯಾವುದೇ ನಾವು ಇಲ್ಲಿ ವೆಜಿಟೇಬಲ್ಸ್ ಹಾಕುದಿಲ್ಲಲ್ಲ, ಆದ ಕಾರಣ ಆನಿಯನನ್ನು ಒಂದು ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ. ಅದರ ಜೊತೆಯಲ್ಲಿ 1 ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿದರೆ ಈರುಳ್ಳಿ ಕೂಡ ಬೇಗನೆ ಫ್ರೈ ಆಗ್ತದೆ. ಬೆಂಕಿಯನ್ನು ಜಾಸ್ತಿ ಇಟ್ಕೊಂಡಿದ್ದೇನೆ. ಈರುಳ್ಳಿ ಫ್ರೈ ಮಾಡುವಾಗ ಯಾವಾಗಲೂ ಬೆಂಕಿಯನ್ನು ಜಾಸ್ತಿ ಇಟ್ಕೊಳ್ಬೇಕು. ಆವಾಗ ಈರುಳ್ಳಿ ನಮಗೆ ಇಲ್ಲಿ ಬೇಗನೆ ಫ್ರೈ ಆಗ್ತದೆ. ಇವಾಗ ನೋಡಿ, ಈರುಳ್ಳಿ ಇಲ್ಲಿ ಫ್ರೈ ಆಗಿದೆ. ಜಾಸ್ತಿ ಫ್ರೈ ಅಲ್ಲ, ನೋಡಿ ಕೆಂಪಗಾಗ್ತಾ ಬಂತು. ಈ ಹೊತ್ತಿಗೆ ನಾವೀಗ ಮಾಡಿಟ್ಟಂಥ ಪೌಡ್ರನ್ನು ಹಾಕಿಕೊಳ್ಳುವ. ಒಂದು ನಿಮ್ಮ ನಿಮ್ಮ ರುಚಿಗೆ ಅನುಗುಣವಾಗಿ ಪೌಡ್ರನ್ನು ಹಾಕಿಕೊಂಡ್ರೆ ಆಯಿತು. ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಪೌಡ್ರನ್ನು ಹಾಕಿದ್ದೇನೆ. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಂಡಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಹಾಗೆ ಅದರ ಜೊತೆಯಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಹುಳಿಯನ್ನು ಹಾಕ್ತಿದ್ದೇನೆ. ನೀವು ಬೇಕಾದ್ರೆ ಹುಣಸೆ ಹುಳಿ ರಸ ಹಾಕ್ಬೋದು, ಇಲ್ಲ ಆಮ್ಚೂರು ಪೌಡ್ರ್ ಹಾಕ್ಬೋದು, ಇಲ್ಲದಿದ್ದರೆ ಕೊನೆಗೆ ನಿಂಬೆ ರಸವನ್ನು ಕೂಡ ಹಾಕ್ಬೋದು. ಹುಳಿ ಒಂದು ಸ್ವಲ್ಪ ಹಾಕಿದ್ದು ಉಂಟಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೇವೆ ಮತ್ತು ಒಗ್ಗರಣೆಯಲ್ಲಿ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಂಡಿದ್ದೇನೆ. ಇವಾಗ ನಾವು ಮಾಡಿಟ್ಟುಕೊಂಡಂಥ ಅನ್ನವನ್ನು ಹಾಕುವ. ಜಾಸ್ತಿ ಒಮ್ಮೆಗೆ ಅನ್ನ ಪೂರ್ತಿ ಹಾಕಿಕೊಳ್ಳೋದು ಬೇಡ, ಒಂದು ಸ್ವಲ್ಪ ಸ್ವಲ್ಪ ರೈಸ್ ಹಾಕಿ ಮಿಕ್ಸ್ ಮಾಡುವ. ಈಗೊಂದು ನಾನು ಫಸ್ಟಿಗೆ ಕಾಲು ಭಾಗದಷ್ಟು ರೈಸ್ ಹಾಕಿ ಮಿಕ್ಸ್ ಮಾಡಿದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ.
ನಿಮ್ಮಲ್ಲಿ ಸಾಂಬಾರು ಪೌಡ್ರ್ ಏನಾದರೂ ರೆಡಿ ಇದ್ದರೆ ಅದನ್ನು ಹಾಕಿ ಮಾಡ್ಬೋದು, ಚೆನ್ನಾಗಿ ಆಗ್ತದೆ. ಇದೇ ಮಸಾಲೆ ಹಾಕಬೇಕು ಅಂತಿಲ್ಲ, ಇದೇ ರೀತಿ ಮಾಡಬೇಕು ಅಂತಿಲ್ಲ. ಸಾಂಬಾರು ಪೌಡ್ರು ಇಲ್ಲ ರಸಂ ಪೌಡ್ರು ಕೂಡ ಹಾಕಿ ಮಾಡ್ಬೋದು. ನೋಡಿ, ಪೂರ್ತಿ ಕಲಸಿಕೊಂಡಾಯಿತು. ಇವಾಗ ಉಳಿದಂಥ ಅನ್ನವನ್ನು ಕೂಡ ಹಾಕಿ ಸ್ವಲ್ಪ ಸ್ವಲ್ಪವೇ ಅನ್ನವನ್ನು ಹಾಕಿಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ಅಂದರೆ ಚೆನ್ನಾಗಿ ಎಲ್ಲ ಅನ್ನಕ್ಕೆ ಕೂಡ ಮಸಾಲೆ ಚೆನ್ನಾಗಿ ಕೋಟಿಂಗ್ ಆಗ್ತದೆ. ಹಾಗೆ ಸ್ವಲ್ಪ ಸ್ವಲ್ಪವೇ ಅನ್ನವನ್ನು ಹಾಕಿ ಹಾಕಿ ಮಿಕ್ಸ್ ಮಾಡುವ. ಈಗ ನಾನು ಸ್ಟವ್ ಆಫ್ ಮಾಡಿದ್ದೇನೆ. ಅನ್ನ ಕೂಡ ಒಂದು ಸ್ವಲ್ಪ ಬೆಚ್ಚಗೆ ಉಂಟು. ನೀವು ತಣ್ಣಗೆಯ ಅನ್ನ ಹಾಕುದಿದ್ರೆ ಸ್ಟವ್ ಆನಲ್ಲಿ ಇಟ್ಟುಕೊಂಡೇ ಮಿಕ್ಸ್ ಮಾಡಿದರೆ ಆಯಿತು. ಇವಾಗ ಇದಕ್ಕೆ ಬೆಲ್ಲದ ಪೌಡ್ರನ್ನು ಹಾಕ್ತಾ ಇದ್ದೇನೆ. ನೋಡಿ, ಒಂದು 2 ಟೀ ಸ್ಪೂನಷ್ಟು ಬೆಲ್ಲದ ಪೌಡ್ರ್ ಹಾಕ್ತಿದ್ದೇನೆ. ಅಂದರೆ ಪೌಡ್ರ್ ಬೆಲ್ಲ ತುಂಬ ಸ್ವೀಟ್ ಇರುವುದಿಲ್ಲ. ಹಾಗೆ ನಿಮ್ಮ ಹತ್ರ ಬೆಲ್ಲದ ಪೌಡ್ರ್ ಇಲ್ಲದಿದ್ದರೆ, ಬೆಲ್ಲ ಇಡೀ ಬೆಲ್ಲದಿದ್ದರೆ ಮಸಾಲೆಗೆ ಹಾಕಿಕೊಳ್ಬೋದು. ಹಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ ಸ್ನೇಹಿತರೆ, ನಮ್ಮ ಈರುಳ್ಳಿ ರೈಸ್ ರೆಡಿ ಆಯಿತು. ಈರುಳ್ಳಿ ಫ್ರೈ ಆಗಬೇಕು ಚೆನ್ನಾಗಿ. ಫ್ರೈ ಆದರೆ ಮಾತ್ರ ನಿಮಗೆ ಈರುಳ್ಳಿ ರೈಸಿದು ಪರಿಮಳ ಬರ್ತದೆ, ಇಲ್ಲ ಇದ್ರೆ ಈರುಳ್ಳಿದು ಪರಿಮಳ ಬರುವುದಿಲ್ಲ. ಹಾಗೆ ಕೆಂಪಗಾದ ನಂತರ ಹಾಕಿದರೆ ಆಯಿತು ರೈಸನ್ನು. ಹಾಗೆ ನೋಡಿ, ಹಾಕಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನಿಮಗೆ ಟೈಮ್ ಇರುವಾಗ ಪೌಡ್ರು ಮಾಡಿ ಇಟ್ಕೊಳ್ಳಿ. ಯಾವಾಗ ಬೇಕಾದ್ರೂ ಲೇಟಾಗಿ ಎದ್ರೆ ಎಲ್ಲ ಇದನ್ನು ರಬಕ್ಕ ಅಂತ ಮಾಡ್ಬೋದು. ಅನ್ನ ಬೇಯಿಸೋದು ಮಾಡುದೇ, ಇಲ್ಲ ಇದ್ರೆ ರಾತ್ರಿ ಉಳಿದಿರುವಂಥ ಅನ್ನಕ್ಕೆ ಕೂಡ ಮಸಾಲೆ ಹಾಕಿ ಮಾಡ್ಬೋದು ಸುಲಭವಾಗಿ. ಪೌಡ್ರನ್ನು ಒಂದು ರೆಡಿ ಮಾಡಿ ಇಟ್ಕೊಳ್ಬೇಕು ನೀವು ಮೊದಲೇ. ಚೆನ್ನಾಗಿ ಮಿಕ್ಸ್ ಆಗಿದೆ. ಟೇಸ್ಟ್ ನೋಡಿಕೊಳ್ಳಿ. ಉಪ್ಪು, ಬೆಲ್ಲ ಎಲ್ಲ, ಖಾರ ಎಲ್ಲ ಕರೆಕ್ಟ್ ಉಂಟ ನೋಡಿಕೊಳ್ಳಿ. ಮಸಾಲೆ ಎಲ್ಲ ನೋಡಿ ರೆಡಿ ಆಯಿತು. ಇವಾಗ ಕೊನೆಗೆ ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿದ್ರೆ ಹಾಕಿ, ಇಲ್ಲ ಇದ್ರೆ ಹಾಕದಿದ್ರೂ ನಡೀತದೆ. ಟೇಸ್ಟ್ ಅಂತೂ ಸೂಪರಾಗಿರ್ತದೆ. ನೀವೇ ಟ್ರೈ ಮಾಡಿ ಆನಂತರ ನನಗೆ ಕಮೆಂಟಿಗೆ ಹೇಳ್ತೀರಿ. ನೀವು ತಣ್ಣಗೆ ಅನ್ನ ಏನಾದರೂ ಹಾಕುದಿದ್ರೆ ಗಟ್ಟಿಗೆ ಮುಚ್ಚಳ ಮುಚ್ಚಿ ಬೆಂಕಿಯನ್ನು ಸಿಮ್ಮಲ್ಲಿಟ್ಟು ಒಂದು 2 ನಿಮಿಷ ಅನ್ನವನ್ನು ಬಿಸಿ ಮಾಡಿಕೊಂಡ್ರೆ ಸಾಕು.
ಸ್ನೇಹಿತರೆ, ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.